ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2025 ಜುಲೈ 24ರಂದು ಭೀಮನ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಅಂದರೆ ಭಯಪಡುವಂಥದ್ದಲ್ಲ. ಅಮಾವಾಸ್ಯೆಗೆ ಭೂಲೋಕದಲ್ಲಿ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಅತ್ಯಂತ ಹೆಚ್ಚಿನದಾಗಿರುತ್ತದೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ನಾವು ಕೆಲವೊಂದು ತಂತ್ರಗಳನ್ನು ಮಾಡಿಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಬಂದಂತಹ ಕೆಲವು ಕಷ್ಟಗಳನ್ನು ಕರಗಿಸಿಕೊಳ್ಳಬಹುದು. ಇವತ್ತಿನ ಈ ಸಂಚಿಕೆಯಲ್ಲಿ 2 ನಿಂಬೆಹಣ್ಣಿನ 2 ಚಮತ್ಕಾರಿ ಉಪಾಯಗಳನ್ನು ನಾವು ತಿಳಿಸಿಕೊಡ್ತೀವಿ. ತಪ್ಪದೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದರೆ ಮಾತ್ರ ತಿಳಿಯುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಹೌದು, ಮೊದಲನೆಯದು ಏನೆಂದು ನೋಡೋದಾದರೆ ಈ ಒಂದು ತಂತ್ರವನ್ನು ಅಮಾವಾಸ್ಯೆಯ ದಿನ ಮಾಡುವಂಥದ್ದಲ್ಲ. ಅಮಾವಾಸ್ಯೆಯನ್ನು ಬಿಟ್ಟು ಬೇರೆ ಯಾವ ದಿನವಾದರೂ ಮಾಡಬಹುದು. ಅದು ಹೇಗೆ ಎಂದು ತಿಳಿಯೋಣ. ನೀವು ಒಂದು ಮುಖ್ಯವಾದ ಕೆಲಸಕ್ಕೆ ಹೊರಡ್ತೀರಾ. ಉದಾಹರಣೆಗೆ ವಾಹನಗಳ ಖರೀದಿಗೆ ಹೋಗ್ಬೋದು, ಮದುವೆಗೆ ಗಂಡು ಹೆಣ್ಣು ನೋಡೋದಕ್ಕೆ ಹೋಗ್ಬೋದು, ಅಥವಾ ನೀವು ಸೈಟ್ಗಳನ್ನು ನೋಡೋದಕ್ಕೆ ಹೋಗ್ಬೋದು, ಮನೆ ಕೊಂಡ್ಕೊಳ್ಳೋದಕ್ಕೆ ಹೋಗ್ಬೋದು, ವಾಹನವನ್ನು ಬುಕ್ ಮಾಡ್ಕೊಳ್ಳೋಕೆ ಹೋಗ್ಬೋದು, ಮಕ್ಕಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡಿಸಲು ಹೋಗಬಹುದು, ಅಥವಾ ಯಾವುದಾದರೂ ಹೊಸ ಕೆಲಸಗಳಿಗೆ ಅಪ್ಲಿಕೇಶನ್ ಹಾಕೋಕೆ ಹೋಗ್ಬೋದು. ಹೀಗೆ ಇನ್ನು ಮುಂತಾದ ಮುಖ್ಯವಾದ ಹಾಗೂ ಅತಿ ಮುಖ್ಯವಾದ ಕೆಲಸಕ್ಕೆ ಹೋಗಬೇಕಾದ್ರೆ ಈ ಒಂದು ಚಿಕ್ಕ ಕೆಲಸವನ್ನು ತಪ್ಪದೇ ಮಾಡಿ ನೋಡಿ. ನೀವು ಹೋದಂಥ ಆ ಕೆಲಸ ಎಷ್ಟು ಸುಲಭವಾಗಿ ನಿಮ್ಮ ಕೈ ಸೇರುತ್ತೆ ಅಂದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಮೊದಲು ನೀವು ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಆ ನಿಂಬೆ ಹಣ್ಣಿಗೆ ಸೂಜಿಯಿಂದ 7 ರಂಧ್ರಗಳನ್ನು ಮಾಡಿಕೊಳ್ಳಿ. ನಿಂಬೆಹಣ್ಣಿನ ಮೇಲೆ ಸೂಜಿಯಿಂದ 7 ಕಡೆಯಲ್ಲಿ ಚುಚ್ಚಿದಾಗ ಆ 7 ರಂಧ್ರಗಳಿಗೆ ಸೂಜಿಯಿಂದ ಅಥವಾ ಚೂಪಾದ ವಸ್ತುವಿನಿಂದ ನಿಂಬೆಹಣ್ಣಿನ ರಂಧ್ರವಿರುವ ಜಾಗಕ್ಕೆ 7 ಲವಂಗವನ್ನು ಹೂವಿನ ಆಕಾರದಲ್ಲಿರುವ ಅಂದರೆ ಡ್ಯಾಮೇಜ್ ಇಲ್ಲದೆ ಇರುವಂಥ ಲವಂಗವನ್ನು ತೆಗೆದುಕೊಂಡು ನಿಂಬೆಹಣ್ಣಿನ 7 ರಂಧ್ರಗಳಿಗೆ ಚುಚ್ಚಿ ಬಿಡಬೇಕು. 7 ಲವಂಗವನ್ನು ಚುಚ್ಚಿರುವ ನಿಂಬೆಹಣ್ಣನ್ನು 2 ಕೈಯಲ್ಲಿ ಹಿಡಿದುಕೊಂಡು 11 ಬಾರಿ ಈ ಮಂತ್ರವನ್ನು ಜಪಿಸಬೇಕು. ಓಂ ಹಂ ಹನುಮಂತೆ ನಮಃ, ಓಂ ಹಂ ಹನುಮಂತೆ ನಮಃ. ಈ ಮಂತ್ರವನ್ನು ಪಠಿಸಿದ ನಂತರ ಈ ದಿನ ನಾನು ಇಂತಹ ಕೆಲಸಕ್ಕೆ ಹೋಗ್ತಾ ಇದ್ದೇನೆ ಭಗವಂತ, ನನ್ನ ಕೆಲಸದಲ್ಲಿ ನನಗೆ ಜಯ ವಿಜಯ ಎರಡೂ ಸಿಗಬೇಕು. ಈ ನಿಂಬೆಹಣ್ಣಿಗೆ ವಿಶೇಷವಾದಂತಹ ಲವಂಗವನ್ನು ಚುಚ್ಚಿ ನನ್ನ ಹತ್ತಿರ ಇಟ್ಟುಕೊಂಡಿದ್ದೇನೆ, ಆದ್ದರಿಂದ ನನಗೆ ನೀನು ಸದಾ ಗೆಲುವು ಕೊಡಬೇಕು. ಇವತ್ತಿನ ಕೆಲಸದಲ್ಲಿ ನಾನು ಗೆಲ್ಲಬೇಕೆಂದು ಹೇಳುತ್ತಾ ನೀವು ಪ್ರಾರ್ಥನೆ ಮಾಡಿಕೊಳ್ಬೇಕು. ಆಂಜನೇಯ ಸ್ವಾಮಿಗೆ ವಂದಿಸುತ್ತಾ ಆ ನಿಂಬೆಹಣ್ಣನ್ನು ನಿಮ್ಮ ಕೆಲಸ ಸಂಪೂರ್ಣವಾಗಿ ಮುಗಿಯುವವರೆಗೂ ಆ ದಿನ ಪೂರ್ತಿ ನಿಮ್ಮ ಜೇಬಿನಲ್ಲಿ, ಪರ್ಸ್ಗಳಲ್ಲಿ, ವ್ಯಾನಿಟಿ ಬ್ಯಾಗ್ನಲ್ಲಿ ಅಥವಾ ಯಾವುದಾದರೂ ಒಂದು ಬ್ಯಾಗ್ನಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಕೆಲಸ ಸಂಪೂರ್ಣವಾಗಿ ಆದ ನಂತರ ಆ ದಿನ ಸಂಜೆ ಅಂದರೆ ಗೋಧೂಳಿ ಮುಹೂರ್ತದಲ್ಲಿ ಸಾಯಂಕಾಲದ ಸಮಯದಲ್ಲಿ ಕೆಲಸವನ್ನು ಮುಗಿಸಿಕೊಂಡು ಬರಬೇಕಾದ್ರೆ ಅದನ್ನು ಯಾವುದಾದರೂ ಒಂದು ಮರದ ಕೆಳಗಡೆ ಸ್ವಲ್ಪ ಮಣ್ಣನ್ನು ತೆಗೆದು ಆ ಜಾಗದಲ್ಲಿ ಮುಚ್ಚಬೇಕು. ಯಾರೂ ಸಹ ಇದನ್ನು ತಿಳಿಯಬಾರದು, ಅಂತಹ ಜಾಗದಲ್ಲಿ ಇಡಬೇಕು. ಇಲ್ಲವಾದಲ್ಲಿ ಹರಿಯುವ ನೀರಿನಲ್ಲಿ ಹಾಕಬೇಕು. ಒಂದು ವೇಳೆ ಹರಿಯುವ ನೀರಿನಲ್ಲಿ ಹಾಕಲು ಸಾಧ್ಯವಾಗದೇ ಇದ್ದಲ್ಲಿ ಕೆರೆ, ಬಾವಿ ಅಥವಾ ಹೊಂಡಗಳಲ್ಲಿಯೂ ಸಹ ಇದನ್ನು ಬಿಡಬಹುದು. ಹೌದು, ಆ ಒಂದು ವಿಶೇಷವಾದಂತಹ ನಿಂಬೆಹಣ್ಣು ಮತ್ತು 7 ಲವಂಗವನ್ನು ಚುಚ್ಚಿ ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆಯನ್ನು ಮಾಡ್ತಿರಲ್ಲ, ಆವತ್ತಿನ ದಿನ ಅದು ನಿಮ್ಮ ಕೆಲಸದಲ್ಲಿ ಜಯವನ್ನು ಕೊಟ್ಟೇ ಕೊಡುತ್ತದೆ. ತಪ್ಪದೆ ಈ ಒಂದು ಕೆಲಸ ಮಾಡಿ. ಎರಡನೆಯದಾಗಿ, ಈ ಅಮಾವಾಸ್ಯೆಯ ದಿನ ನಿಂಬೆಹಣ್ಣಿನಿಂದ ಈ ಉಪಾಯವನ್ನು ಮಾಡಿದರೆ ವಿಶೇಷವಾಗಿ ಅಮಾವಾಸ್ಯೆಗೆ ತುಂಬ ಅದ್ಭುತ ಶಕ್ತಿ ಇರುತ್ತದೆ. ಆ ಒಂದು ಶಕ್ತಿ ಹೇಗಿರುತ್ತೆ ಅಂದರೆ ನಮ್ಮ ಮೈಯಿಂದ, ಮನಸ್ಸಿನಿಂದ ಹಾಗೂ ಜೀವನದ ಕೆಟ್ಟ ಶಕ್ತಿಯನ್ನು ಆ ನಿಂಬೆಹಣ್ಣಿಗೆ ಸೆಳೆಯುವ ಶಕ್ತಿ ಅದ್ಭುತವಾಗಿರುತ್ತದೆ. ಅಮಾವಾಸ್ಯೆಯ ದಿನ ನಿಂಬೆಹಣ್ಣಿನ ತಂತ್ರ ಹಾಗೂ ಮಂತ್ರ ನಿಮ್ಮ ಜೀವನದಲ್ಲಿ ಹಾಗೂ ಮೈಮನಸ್ಸಿನಲ್ಲಿರುವಂಥ, ಮನೆಯಲ್ಲಿರುವಂಥ, ಜೀವನದಲ್ಲಿ ಇರುವಂಥ ಕೆಟ್ಟ ಆಲೋಚನೆಗಳನ್ನು ಹೇಗೆ ಸುಟ್ಟು ಭಸ್ಮ ಆಗುತ್ತೆ ಎಂದು ನಿಮಗೆ ಕೇವಲ 24 ಗಂಟೆಯಲ್ಲಿ ಇದರ ಫಲಿತಾಂಶ ಸಿಗುತ್ತದೆ. ಮನಸ್ಸು ತುಂಬ ಆಕರ್ಷಕವಾಗಿ ಸಂತೋಷಭರಿತ ಉಲ್ಲಾಸವನ್ನು ನೀಡುತ್ತದೆ. ರಾತ್ರಿ ಸಮಯದಲ್ಲಿ ನಿದ್ರೆ ಬರದೇ ಇರುವುದು, ಇಲ್ಲವೇ ನಿದ್ರೆ ಸಮಯದಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬರುವುದು, ನೀವು ಮಾಡುವಂತಹ ಯಾವುದೇ ಕೆಲಸ ಕಾರ್ಯಗಳು ಸಂಪೂರ್ಣವಾಗದೇ ಇರುವುದು, ಮನೆಯ ಸದಸ್ಯರಿಗೆ ಪದೇ ಪದೇ ಆರೋಗ್ಯದ ಸಮಸ್ಯೆಗಳು ಕಾಡುತ್ತಿರುವುದು, ಹಣಕಾಸಿನ ವಿಚಾರದಲ್ಲಿ ನೋವು ಅನುಭವಿಸುವುದು, ಇಂತಹ ಹಲವು ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ತುಂಬ ನೆಗೆಟಿವಿಟಿ ಕಾಡ್ತಾ ಇದ್ರೆ, ಕಣ್ಣು ದೃಷ್ಟಿಯಾಗಿದ್ದರೆ ಅದನ್ನು ಸರಿಪಡಿಸಿಕೊಳ್ಳಲು ತುಂಬ ಕಷ್ಟಪಡ್ತಾ ಇರ್ತೀರಾ, ಅಷ್ಟು ನೀವು ಸಫರ್ ಮಾಡ್ತಾ ಇರ್ತೀರಾ. ಕೆಲವೊಂದು ಋಣಾತ್ಮಕ ಶಕ್ತಿಯನ್ನು ಕೇವಲ ಒಂದು ನಿಂಬೆಹಣ್ಣು ತೆಗೆದುಹಾಕುತ್ತದೆ. ಅದರ ಜೊತೆಗೆ ಶತ್ರುಗಳ ಕಾಟದಿಂದ ನೀವು ಧರಿಸುವ ಬಟ್ಟೆಯನ್ನು ಕಂಡ್ರೆ ಅವರಿಗೆ ಸಹಿಸಿಕೊಳ್ಳಲು ಆಗದೇ ಇರುವುದು, ನೀವು ಊಟ ಮಾಡೋದನ್ನು ಕಂಡ್ರೆ ಕಣ್ಣುರಿಯುವುದು, ನೀವು ಒಂದು ಹೊಸ ಗಾಡಿಯನ್ನು ತಂದರೆ ಹೊಟ್ಟೆ ಹುರಿದುಕೊಳ್ಳುವುದು, ನೀವು ಒಂದು ಹೊಸ ಸೈಟ್ ತೆಗೆದುಕೊಂಡ್ರೆ ಕಣ್ಣುರಿ, ಮನೆ ತಗೊಂಡ್ರೆ ಕಣ್ಣುರಿ, ನೀವು ಜೀವನದಲ್ಲಿ ಏಳಿಗೆ ಅಭಿವೃದ್ಧಿ ಸಹಿಸಲಾಗದೆ ನೋವು, ಶತ್ರುಗಳ ಕಾಟ ಇದ್ರೆ ರಾತ್ರಿ ನಿದ್ರೆ ಬರೋದಿಲ್ಲ, ಊಟ ಮಾಡಿದ್ರೂ ತೃಪ್ತಿ ಕಾಣುತ್ತಿಲ್ಲ, ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರೂ ನಿಮಗೆ ರುಚಿಸಲ್ಲ. ಇಂತಹ ಹಲವಾರು ಮಾನಸಿಕ ಸಮಸ್ಯೆಗಳಿಗೆ ಒಂದು ಉಪಾಯ ಹೇಳಿಕೊಡ್ತೀನಿ. ಇದಕ್ಕಾಗಿ ನೀವೇನು ಮಾಡಬೇಕಂದ್ರೆ ಅಮಾವಾಸ್ಯೆ ದಿನ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಯಾವ ಸಮಯದಲ್ಲಾದರೂ ಸರಿ, ಅಮಾವಾಸ್ಯೆ ಇರುವ ದಿನ ತುಂಬ ಒಳ್ಳೆಯದು. ಆ ದಿನ ಅಮಾವಾಸ್ಯೆ ಇನ್ನೇನು ಶುರುವಾಗುವ ಸಮಯದಲ್ಲಿ ಒಂದು ನಿಂಬೆ ಹಣ್ಣನ್ನು ತೆಗೆದಿಟ್ಟುಕೊಳ್ಳಿ. ನಿಂಬೆಹಣ್ಣಿನಲ್ಲಿ ಯಾವುದೇ ರೀತಿಯ ಕಲೆಗಳಿರಬಾರದು. ಈ ನಿಂಬೆಹಣ್ಣನ್ನು ನಿಮ್ಮ ತಲೆಯ ಸುತ್ತಲೂ 7 ಬಾರಿ ನಿವಾಳಿಸಿಕೊಂಡು ನನ್ನ ಮೈ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳೆಲ್ಲ ಈ ನಿಂಬೆಹಣ್ಣಿಗೆ ಬಂದು ಸೇರಲಿ. ನನಗೆ ಯಾರೆಲ್ಲ ಏನೆಲ್ಲ ಅಡೆತಡೆ ಮಾಡಿಸಿದ್ದಾರೆ, ನಾನು ಜೀವನದಲ್ಲಿ ಏಳಿಗೆ ಆಗಬಾರದು ಎನ್ನುವ ರೀತಿ ನನ್ನ ಕೆಲಸ ಕಾರ್ಯಗಳು ಎಲ್ಲವೂ ನಿಂತು ಹೋಗಲೆಂದಿರುವವರು, ಇಂತಹ ಯಾವುದೇ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬಿದ್ದರೂ ಅದೆಲ್ಲವೂ ಸಹ ಅಂದರೆ ದುಷ್ಟಶಕ್ತಿ, ಕೆಟ್ಟ ಕಣ್ಣಿನ ದೃಷ್ಟಿ ಈ ನಿಂಬೆ ಹಣ್ಣಿಗೆ ಬಂದು ಸೇರಲಿ. ಹಾಗೆಯೇ ಶತ್ರುಗಳ ಕಾಟವಿದ್ರೆ ಶತ್ರು ಕೂಡ ಚೆನ್ನಾಗಿರಲಿ ಎಂದು ಬಯಸುವ ಮನೋಭಾವ ನಮ್ಮದು. ನಾವು ಚೆನ್ನಾಗಿರ್ತೀವಿ, ಅವರು ಚೆನ್ನಾಗಿರಲಿ, ಆದರೆ ಅವರು ನಮ್ಮ ತಂಟೆಗೆ ಬರದೇ ಇದ್ರೆ ಸಾಕು ಎಂದು ಹೇಳ್ತಾ ಶತ್ರುವಿನ ಹೆಸರು ಗೊತ್ತಿದ್ದಲ್ಲಿ ಅವರ ಹೆಸರನ್ನ ಹೇಳ್ತಾ ಆ ನಿಂಬೆ ಹಣ್ಣನ್ನು 7 ಬಾರಿ ನಿಮ್ಮ ತಲೆಯ ಸುತ್ತ ನೀವಳಿಸಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಈ ರೀತಿ ಪ್ರಾರ್ಥಿಸಿ, ನನಗೆ ಯಾರಾದರೂ ಏನಾದರೂ ಏಳಿಗೆಗೆ ಅಡೆತಡೆ ಮಾಡಿಸಿದರೆ ಅದೆಲ್ಲ ಸುಟ್ಟು ಭಸ್ಮವಾಗಬೇಕು, ಶತ್ರು ಕಾಟದಿಂದ ಮುಕ್ತಿ ಹೊಂದಬೇಕು, ಯಾವುದೇ ನಕಾರಾತ್ಮಕ ಶಕ್ತಿ ಇಲ್ಲದಂತಾಗಬೇಕು. ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆಯ ಒಳಗೆ ನಾವು ಸಾಕಷ್ಟು ಅಭಿವೃದ್ಧಿ ಹೊಂದಬೇಕು. ಹೀಗೆ ಹೇಳಿಕೊಂಡು ಆ ನಂತರ ಆ ನಿಂಬೆ ಹಣ್ಣನ್ನು ನಿಮ್ಮ ಎಡಗೈ, ನಿಮ್ಮ ತಲೆಯ ಬಲಭಾಗದಿಂದ ಕಾಲಿನವರೆಗೂ 7 ಬಾರಿ ಮತ್ತೆ ನೀವಳಿಸಿ ಆ ನಿಂಬೆ ಹಣ್ಣನ್ನು 2 ಭಾಗವಾಗಿ ಕಟ್ ಮಾಡಿ. ಬಲಗೈನಲ್ಲಿರುವ ಅರ್ಧ ನಿಂಬೆಹಣ್ಣಿನ ಹೋಳನ್ನು ನಿಮ್ಮ ಎಡಭಾಗಕ್ಕೆ, ಎಡಗೈನಲ್ಲಿರುವ ಅರ್ಧ ನಿಂಬೆಹಣ್ಣಿನ ಹೋಳನ್ನು ನಿಮ್ಮ ಬಲಭಾಗಕ್ಕೆ ಎಸೆಯಬೇಕು. ಅಂದರೆ ನಿಂಬೆಹಣ್ಣಿನ ಹೋಳನ್ನು ವಿರುದ್ಧ ದಿಕ್ಕಿಗೆ ಬಿಸಾಕಬೇಕು. ಅದನ್ನು ಹಿಂದೆ ತಿರುಗಿ ನೋಡಬಾರದು. ಕೈಕಾಲುಗಳು, ಮುಖವನ್ನು ತೊಳೆದುಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಪ್ರಗತಿ ಕಾಣುತ್ತೀರಿ. ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆ ಒಳಗೆ ನಿಮ್ಮ ಜೀವನದಲ್ಲಿ ಚೇತರಿಕೆ ಕಂಡುಬರುತ್ತದೆ. ಪ್ರಿಯ ವೀಕ್ಷಕರೇ, ನಿಮ್ಮ ಅದ್ಭುತ ನೋಡಿ. ಜೀವನದಲ್ಲಿ ಕಷ್ಟಗಳು ಬಂದೇ ಬರುತ್ತವೆ. ಕಷ್ಟಗಳು ಸಾಸಿವೆ ಕಾಳಿರುವಷ್ಟು ಅಂದುಕೊಂಡು ಜೀವನ ನಡೆಸಿ. ಮನುಷ್ಯನ ಆತ್ಮಸ್ಥೈರ್ಯ ತುಂಬ ದೊಡ್ಡದು. ಕಷ್ಟವನ್ನು ತಲೆ ಎತ್ತಿ ನೋಡೋಣ, ಸುಖವನ್ನು ತಲೆ ಬಗ್ಗಿಸಿ ಸ್ವೀಕರಿಸೋಣ, ಕಷ್ಟಗಳಿಗೆ ಎದೆಗೊಟ್ಟು ಹೊಡೆದುಡಿಸೋಣ. ರಾತ್ರಿ ಬಂದ ಮೇಲೆ ಹಗಲು ಬಂದೇ ಬರುತ್ತದೆ. ಹಾಗೆಯೇ ಇಂದಲ್ಲ ನಾಳೆ ಒಳ್ಳೆಯದೇ ಆಗುತ್ತದೆ ಎನ್ನುವ ಆತ್ಮಸ್ಥೈರ್ಯ ನಮ್ಮಲ್ಲಿರಬೇಕಲ್ಲವೇ? ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಸರಿ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸ್ತೇನೆ. ಈ ವಿಡಿಯೋ, ಈ ಮಾಹಿತಿಯನ್ನು ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ. ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೀವು ಹೊಸಬರಾಗಿದ್ದಲ್ಲಿ ನಮ್ಮ ಈ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಹೊಸ ಹೊಸ ಮಾಹಿತಿಯನ್ನು ತಿಳಿಯಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.